Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಫ್ರೆಂಡ್ಸು, ಎಲ್ಲರಿಗೂ ರಂಜಾನ್ ಮುಬಾರಕ್ ಫ್ರೆಂಡ್ಸು. ರಂಜಾನ್ ಹಬ್ಬದ ಶುಭಾಶಯಗಳು. ಮತ್ತು ನೋಡಿ, ಹೊಸ ಡ್ರೆಸ್ ನಂದು ಈ ಥರ ಇದೆ ಡಿಸೈನು. ಅಷ್ಟೊಂದು ಜಾಸ್ತಿ ಕಾಣಲ್ಲ, ಸಿಂಪಲಾಗಿ ಎಷ್ಟು ತೋರ್ಸೋಕ್ಕಾಗುತ್ತೆ ಅಷ್ಟು ತೋರಿಸ್ತೀನಿ. ಶಾರ್ಟ್ ವಿಡಿಯೋದಲ್ಲಿ ಪೂರ್ತಿ ನನ್ನ ಡ್ರೆಸ್ಸಿಂದು ವಿಡಿಯೋ ಗೊತ್ತಾಗ್ಬೋದು, ಡ್ರೆಸ್ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ, ಇದು ಕಲರ್ ಹೆಸರೇ ಗೊತ್ತಾಗ್ತಾ ಇಲ್ಲ, ಬ್ಲೂನೂ ಕಾಣಿಸ್ತಾ ಇಲ್ಲ, ಗ್ರೀನೂ ಇಲ್ಲ, ಬೇರೆಯೇ ಇದೆ. ಓಕೆ ಫ್ರೆಂಡ್ಸು, ನೋಡಿ ಇಷ್ಟೇ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಮತ್ತು ಫ್ರೆಂಡ್ಸು, ಹೇಗೆ ಕಾಣಿಸ್ತಾ ಇದ್ದೀರಂತ ಕಮೆಂಟಲ್ಲಿ ಹಾಕಿ. ಮೆಹಂದಿನೂ ಜಾಸ್ತಿ ಏನು ಹಚ್ಕೊಂಡಿಲ್ಲ ಫ್ರೆಂಡ್ಸು, ನನಗೆ ಟೈಮೇ ಇದ್ದಿದ್ದಿಲ್ಲ. ನೋಡಿ ಇಷ್ಟೇ, ಒಂದೇ ಕೈಗೆ ಸ್ವಲ್ಪ ಹಚ್ಕೊಂಡಿದ್ದೀನಿ, ಈ ಕಡೆನೂ ಇಲ್ಲ ನೋಡಿರಿ. ಜಾಸ್ತಿ ಟೈಮ್ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಆಗಲಿಲ್ಲ ನನಗೆ ಇಳಿಸ್ಕೊಳಕ್ಕೆ, ಟೈಮ್ ಇದ್ದಿಲ್ಲ ಅಂತ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಒಂದು ರೆಸಿಪಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾವ ರೆಸಿಪಿ ಅಂದರೆ ನಿಮಗೆ ತಮ್ಮೇಲೆ ನೋಡಿಬಿಟ್ಟು ಗೊತ್ತಾಗಿರುತ್ತೆ. ಆದ್ರೂ ನಾನು ನಿಮಗೆ ನಾವು ಯಾವ ಥರ ಮಾಡ್ತೀವಿ, ಯಾವ ಬಿರಿಯಾನಿ ಅಂದರೆ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ಬರು ಮಸಾಲ ಬಿರಿಯಾನಿ ಅಂತೀವಿ ನಾವು, ಕೆಲವೊಬ್ಬರು ದಮ್ ಬಿರಿಯಾನಿ ಅಂತ ಹೇಳ್ತೀವಿ, ಕೆಲವೊಬ್ಬರು ಪದರ್ ಬಿರಿಯಾನಿ ಅಂತಲೂ ಹೇಳ್ತಾರೆ. ಎಲ್ಲ ಒಂದೇ ಫ್ರೆಂಡ್ಸ್. <laughs> ನಾನು ತೋರಿಸ್ತೀನಿ ಬನ್ನಿ, ನಿಮಗೆ ದಮ್ ಬಿರಿಯಾನಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಬಿರಿಯಾನಿ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಇದು ಚಕ್ಕೆ ಲವಂಗ ನೋಡಿ, ಗರಂ ಮಸಾಲ ಮತ್ತು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಪುದೀನ ಮತ್ತು ಸ್ವಲ್ಪ ಕಲರ್ಸ್, ನಿಮ್ಗೆ ಎಷ್ಟು ಕಲರ್ ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಖಾರದ ಪುಡಿ, ಮತ್ತು ಇದು ಉಪ್ಪು, ಮತ್ತು ಇದು ನೋಡಿ ಆಲೂಗಡ್ಡೆ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮೊಸರು, ಧನಿಯಾ ಪೌಡರ್, ಇದು ಗರಂ ಮಸಾಲ ಪೌಡ್ರು ಮತ್ತು ಬಿರಿಯಾನಿ ಮಸಾಲ. ನೋಡಿ ಫ್ರೆಂಡ್ಸು, ಫಸ್ಟ್ ಆಫ್ ಆಲ್ ನಾನು ರೈಸ್ ರೆಡಿ ಮಾಡ್ಕೊತೀನಿ. ರೈಸ್ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಫಸ್ಟು ನಾನು ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಲವಂಗ, ಚಕ್ಕಲೆ, ಶಾಜೀರಾ ಮತ್ತು ಬಿರಿಯಾನಿ ಎಲೆ ಇದು ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಇವಾಗ ನೋಡಿ ನೀರು ಹಾಕ್ತಾಯಿದ್ದೀವಿ. ಇದು ನೀರು ಹಾಕಿದ ನಂತರ ಮತ್ತೆ ನಮಗೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡಿದ ನಂತರ ನೋಡಿ ಇವಾಗ ನೀರು ಚೆನ್ನಾಗಿ ಕುದಿಯು ಕುದೀತಾ ಇದೆ.
ನೀರು ಕುದಿಯುವಾಗೆ ಗ್ಯಾಸ್ ಸ್ಲೋ ಮಾಡ್ಕೊಂಡ್ಬಿಟ್ಟು ಇದು ನಾನು ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ.
ಇವಾಗ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ವಿ. ಇವಾಗ
ಇವಾಗ ಅಕ್ಕಿ ಹಾಕ್ಕೊತೀನಿ ನೋಡಿ, ಅಕ್ಕಿ ಹಾಕ್ಕೊತ ಇದ್ದೀವಿ. ಇದು ರೈಸ್ ರೆಡಿ ಮಾಡ್ಕೊತಾ ಇದ್ದೀವಲ್ಲ, ಎಂಬತ್ತು ಪರ್ಸೆಂಟ್ ಅಷ್ಟೇ ನಾವು ಇದಕ್ಕೆ ಕುಕ್ ಮಾಡಬೇಕು. ಜಾಸ್ತಿ ಮೆತ್ತಗಾಗ್ಬಿಟ್ರೆ ಮತ್ತೆ ಬಿರಿಯಾನಿ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಅಷ್ಟೇ ಮಾಡ್ಕೋಬೇಕು. ಒಂದು ವೇಳೆ ನೀರು ಜಾಸ್ತಿ ಆದರೆ ಗಂಜಿ ತಕ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ ನಾನು ಮಾಡ್ಕೊಂಡಿದ್ದೀನಿ, ಎಲ್ಲ ಗಂಜಿಯನ್ನು ತೆಗೆದುಬಿಟ್ಟಿದ್ದೀನಿ ನೋಡಿ. ಸ್ವಲ್ಪ ನೀರು ಜಾಸ್ತಿ ಆಗಿತ್ತು, ತೆಗೆದಿದ್ದೀನಿ. ಪ್ಲೇಟನ್ನು ಓಪನ್ ಮಾಡಿನೇ ಇಡಬೇಕು.
ಚೆನ್ನಾಗಿ ಬೆಂದಿದೆ.
ಒಂದು ವೇಳೆ ಮತ್ತೆ ಈ ಥರ ಗಂಜಿ ತೆಗೆದುಬಿಟ್ಟು ಪ್ಲೇಟ್ ಬಂದ್ ಮಾಡಿ ಇಟ್ಬಿಟ್ರೆ ಮತ್ತೆ ಅಕ್ಕಿ ಅನ್ನ ಮತ್ತೆ ಜಾಸ್ತಿನೇ ಮೆತ್ತಗಾಗ್ಬಿಡುತ್ತೆ.
ಏಯ್ಟಿ ಪರ್ಸೆಂಟ್ ನಾವು ಮಾಡಬೇಕು.
ಇದು ಸ್ವಲ್ಪ ಹೊತ್ತು ಸೈಡಿಗೆ ಇಟ್ಬಿಡಬೇಕು. ಮತ್ತು ಅದಾದ ನಂತರ ನಾನು ಇಲ್ಲಿ ನೋಡಿ ಚಿಕನ್ ಇದೆ ಅಲ್ಲ, ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಪ್ಪು ಇವೆರಡೇ ಹಾಕಿಬಿಟ್ಟು ಚೆನ್ನಾಗಿ ನೀರನ್ನು ಹಾಕಿದ್ದಿಲ್ಲ, ಅದೇ ತೊಳೆದಿರೋ ನೀರೇ ಸ್ವಲ್ಪ ತೊಳೆದಿರ್ತೀವಲ್ಲ ಹಂಗೆ ಡೈರೆಕ್ಟ್ ಹಾಕಿದ್ದೀನಿ.
ಬೇಯಿಸ್ಬೇಕು.
ಬರೀ ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟೇ ಹಾಕಿಬಿಟ್ಟು ನಾನು ಇದು ಕುದಿಯೋಕೆ ಬಿಟ್ಟಿದ್ದೆ.
ನಾವು ಸಪ್ರೇಟಾಗಿ
ಇದು ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನೂ ಅರ್ಧ ಇನ್ನೂ ಆಗಿಲ್ಲ, ಅದು ಬೆಂದಿಲ್ಲ.
ಅರ್ಧ ಬೆಂದಿದೆ, ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೋಬೇಕು.
ಇವಾಗ ನೋಡಿ ಇವೆಲ್ಲ ಇವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗೆ ಬಿರಿಯಾನಿ ಮಾಡೋದು ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ ಮತ್ತು ಎಣ್ಣೆ ಬಿಸಿ ಆಗಿದೆ ನೋಡಿ. ಗರಂ ಮಸಾಲ ಐಟಮ್ಸ್ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಐಟಮ್ಸ್ ಎಲ್ಲ ಚಟಪಟ ಅಂತ ಇದೆ.
ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಕು ನೋಡಿ. ಇವೆರಡು ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಗೋಲ್ಡನ್ ಫ್ರೈ ಬರಬೇಕು ಆಗಬೇಕು ಈರುಳ್ಳಿ, ಆವಾಗಿನವರೆಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಗೋಲ್ಡನ್ ಫ್ರೈ ಆಗಿದೆ.
ಇಷ್ಟು ಗೋಲ್ಡನ್ ಫ್ರೈ ಆದರೆ ಸಾಕು. ಇಷ್ಟು ಗೋಲ್ಡನ್ ಫ್ರೈ ಆಗಿದ ನಂತರ ಮತ್ತು ನಾವು ಇದರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೇಕು. ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡಿದ್ದೀನಿ. ಎಷ್ಟು ಘಮ ಘಮ ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ಯಾಕಂದರೆ ನೆನ್ನೆನೇ ಅಲ್ವಾ ರುಬ್ಬಿರೋದು, ಫ್ರೆಶ್ ಆಗಿದೆ, ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ, ಚೆನ್ನಾಗಿ ಫ್ರೈನೂ ಆಗಿದೆ ನೋಡಿ. ಇವಾಗ ಇದ್ರ ಜೊತೆಗೆ ನಾವು ಟೊಮೆಟೊ ಹಾಕ್ಕೋಬೇಕು. ನೋಡಿ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಮತ್ತು ನಾವು ಒಣ ಪದಾರ್ಥಗಳು ಅಂದರೆ ಉಪ್ಪು ಉಪ್ಪು ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಮತ್ತು ಇದು ಖಾರದ ಪುಡಿ ಹಾಕ್ಕೋಬೇಕು. ಖಾರದ ಪುಡಿ ಹಾಕಿದ ನಂತರ ಮತ್ತು ನಾವು ಗರಂ ಮಸಾಲ ಪೌಡರ್ ಹಾಕ್ಕೋಬೇಕು. ಇದ್ರ ಜೊತೆಗೂ ನೋಡಿ ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಮಸಾಲೆಗಳು ಹಾಕ್ಕೊಂಡಿದ ನಂತರ ಮತ್ತು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಪ್ಲೇಟ್ ಬಂದ್ ಮಾಡಿ ಇಡಬೇಕು. ಪ್ಲೇಟ್ ಮಾಡಿದ ಬಂದ್ ಮಾಡಿದ ನಂತರ ಟೊಮೆಟೊ ಚೆನ್ನಾಗಿ ಮೆತ್ತಗಾಗಿದೆ ನೋಡಿ. ಈ ಥರ ಮೆತ್ತಗಾಗಿದ್ದ ನಂತರ ನಾವು ಚಿಕನ್ ಇದೆ ಅಲ್ಲ, ಅದು ಅರ್ಧ ಬಾಯ್ಲ್ ಮಾಡಿ ಇಟ್ಟಿದ್ದೆ, ಅದು ಮತ್ತು ಇವಾಗ ಮಿಕ್ಸ್ ಮಾಡಬೇಕು ನೋಡಿ ಮಸಾಲೆ ಜೊತೆಗೆ. ಈ ಥರ ನಾನು ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಜೊತೆಗೆ ಮಸಾಲೆ ಜೊತೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಇದ್ರ ಜೊತೆಗೆ ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ ಹಾಕ್ಕೋಬೇಕು. ನೋಡಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಮತ್ತು ಇವಾಗ ಪುದೀನ ಹಾಕ್ತಾಯಿದ್ದೀನಿ. ಇವತ್ತು ಅಡುಗೆ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ. ಇಬ್ಬರು ಸೇರಿಬಿಟ್ಟೇ ನಾವು ಅಡುಗೆ ಮಾಡ್ತಾ ಇರೋದು.
ಮತ್ತು ಇವಾಗ ನೋಡಿ ಇಷ್ಟು ಫ್ರೈ ಆದ ಆಗಿದ ನಂತರ ಮತ್ತು ನಾವು ಮೊಸರು ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಮತ್ತು ಇದರಲ್ಲಿ ನಾವು ಇದು ಆಲೂಗಡ್ಡೆ ಇರುತ್ತಲ್ಲ ಫ್ರೆಂಡ್ಸ್, ನಾನು ಫ್ರೈ ಮಾಡಿ ಇಟ್ಟಿದ್ದೆಲ್ಲ ಅದು ಹಾಕ್ಕೋಬೇಕು. ಅದು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿ ಆಗುತ್ತೆ ಬಿರಿಯಾನಿ. ಕೆಲವೊಬ್ರು ಹಾಕಲ್ಲ, ಬಟ್ ನಾವು ಹಾಕ್ತೀವಿ. ಇದು ನಮ್ಮ ಮುಂಬೈಯಲ್ಲಿ ಹೀಗೆ ಮಾಡೋದು, ನಮ್ಮ ಅತ್ತೆ ಮನೆಯಲ್ಲಿ ಈ ಥರ ಮಾಡ್ತಾರೆ. ಬಿರಿಯಾನಿ ಮಾಡುವಾಗ ಇದು ಈ ಥರ ಆಲೂಗಡ್ಡೆ ಫ್ರೈ ಮಾಡಿ ಹಾಕ್ತಾರೆ. ಕೆಲವೊಬ್ಬರಿಗೆ ಚಿಕನ್ ತಿನ್ನಲ್ಲ, ಕೆಲವೊಬ್ಬರು ತಿಂತಾರೆ. ಆಲೂಗಡ್ಡೆ ತುಂಬ ಇಷ್ಟದಿಂದ ತಿಂತಾರೆ. ಈ ಥರ ಬಿರಿಯಾನಿಯಲ್ಲಿ ಹಾಕಿ ಮಾಡಿದ್ರೆ ಬಿರಿಯಾನಿನೂ ತುಂಬ ಟೇಸ್ಟಿನೂ ಆಗುತ್ತೆ. ತಿನ್ನೋಕ್ಕೆ ಹುಡುಗರಿಗೂ ತುಂಬ ಇಷ್ಟಪಟ್ಟು ಚಿಕನ್ಕಿಂತ ಜಾಸ್ತಿ ಆಲೂಗಡ್ಡೆನೇ ತಿಂತಾರೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ಆಲೂಗಡ್ಡೆನೇ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಚೆನ್ನಾಗಿ ಅನಿಸಿದರೆ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಒನ್ ಟೈಮ್ ಮಾಡಿ ಗೊತ್ತಾಗುತ್ತೆ, ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಮತ್ತು ಇದ್ರ ಜೊತೆಗೆ ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ ನೋಡಿ. ನಿಂಬೆಹಣ್ಣಿನ ರಸ ಆವಾಗಲೇ ಇಂಗ್ರೀಡಿಯೆಂಟ್ಸ್ ತೋರಿಸುವಾಗ ನಾನು ನಿಂಬೆಹಣ್ಣಿನ ರಸನೇ ತೋರಿಸಿಲ್ಲ ಫ್ರೆಂಡ್ಸ್, ಸಾರಿ. ಇಷ್ಟೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ ಇವಾಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದು ಇವಾಗ ಫ್ರೈ ಮಸಾಲೆ ಜೊತೆಗೆ ಫ್ರೈ ಆಗಿಬಿಟ್ಟಿದೆ ಚಿಕನ್. ನಂತರ ನಾವು ಇದು ಅನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಇಷ್ಟು ಮಸಾಲೆ ರೆಡಿ ಆಗಿದ ತಕ್ಷಣ ಮತ್ತೆ ನಾವು ಇಷ್ಟಕ್ಕೆ ನಾವು ಫಸ್ಟ್ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿದ ನಂತರ ಇವಾಗ ರೈಸ್ ಇದೆ ಅಲ್ಲ, ಇದು ಆವಾಗಲೇ ಮಾಡಿ ಇಟ್ಟಿರೋದು, ಅದು ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೊತಾ ಇದ್ದೀನಿ ನೋಡಿ. ನಮ್ಮ ಹಸ್ಬೆಂಡೇ ಮಾಡ್ತಾ ಇರೋದು ನೋಡಿ. ಈ ಥರ ಹಾಕ್ತಾಯಿದ್ದಾರೆ ರೈಸ್. ಈ ಥರ ಫಸ್ಟ್ ರೈಸ್ ಮಸಾಲೆ ರೆಡಿ ಆಗಿದ ತಕ್ಷಣ ಅದ್ರ ಮೇಲೇ ನಾವು ರೈಸ್ ಹಾಕ್ಕೋಬೇಕು. ಅರ್ಧ ರೈಸ್ ಹಾಕ್ಕೊಂಡು ಬಿಡಬೇಕು ಫಸ್ಟ್ ಟೈಮು. ಹಾಕ್ಕೊಂಡಿದ ನಂತರ ಇದರ ಕಲರ್ ಹಾಕ್ಕೊತಾ ಇದ್ದೀನಿ, ರೆಡ್ ಕಲರ್ ಹಾಕ್ಕೊತಾ ಇದ್ದೀನಿ ನೋಡಿ.
ಇವಾಗ
ಮತ್ತು ಇನ್ನೊಂದು ಕಲರ್, ಮೂರು ಕಲರ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಬ್ಬೊಬ್ಬರು ಕಲರ್ ಹಾಕೋಲ್ಲ ಜಾಸ್ತಿ, ಅಂದರೆ ಒಂದು ಕಲರ್ ಹಾಕ್ತಾರೆ. ನಾವಂತರೂ ಎರಡು ಮೂರು ಹಾಕ್ತೀವಿ ಫ್ರೆಂಡ್ಸ್. ಫುಡ್ ಕಲರ್ ಚೆನ್ನಾಗಿ ಅನಿಸುತ್ತೆ ಬಿರಿಯಾನಿ ನೋಡೋಕ್ಕೂ. ಅದಕ್ಕೋಸ್ಕರ ಫಸ್ಟು ರೆಡ್ ಕಲರ್ ಹಾಕ್ಕೊಂಡಿದ್ದೀವಿ, ಆಮೇಲೆ ಗ್ರೀನ್ ಕಲರ್ ಹಾಕಿದ್ದೀವಿ, ಆಮೇಲೆ ಮತ್ತು ಹಳದಿ ಕಲರ್ ಹಾಕಿದ್ದೀವಿ. ಇದು ಕಲರ್ ಸ್ವಲ್ಪ ಹಾಕಿದ ತಕ್ಷಣ ಹೆಂಗೆ ಅರಳುತ್ತೆ ಗೊತ್ತಾ, ತಾನಾಗಿಯೇ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವೊಬ್ಬರು ನೀರು ಮಿಕ್ಸ್ ಮಾಡ್ತಾರೆ ಈ ಕಲರಲ್ಲಿ. ನಾನು ನೀರು ಮಿಕ್ಸ್ ಮಾಡಲ್ಲ, ಡೈರೆಕ್ಟಾಗಿ ಈ ಥರ ಹಾಕ್ಬಿಡ್ತೀವಿ ನೋಡಿ. ಹಾಕಿದ್ವಿ, ಆದ್ರೇನು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಆಯಿತು ಫ್ರೆಂಡ್ಸ್, ಕಲರ್ ಹಾಕಿದ ನಂತರ ಮತ್ತೆ ಇದು ಕೊತ್ತಂಬರಿ ಪುದೀನ ಹಾಕ್ಕೋಬೇಕು ನೋಡಿ. ಈ ಥರ ರೌಂಡಾಗಿ ಈ ಥರ ಕೊತ್ತಂಬರಿ ಪುದೀನ ಹಾಕೊಂಡ್ರೆ ಮತ್ತು ಇದ್ರ ಮೇಲೆ ನಾವು ಇವಾಗ ಈರುಳ್ಳಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದು ಹಾಕ್ಕೊತಾ ಇದ್ದೀವಿ ನೋಡಿ. ಈರುಳ್ಳಿ ಹಾಕ್ಕೊಂಡಿದ್ವಿ. ಇದ್ರ ಜೊತೆಗೆ ಮತ್ತು ನಾವು ಅದು ನಿಂಬೆಹಣ್ಣಿನ ರಸ ಮತ್ತೊಮ್ಮೆ ಹಾಕ್ಕೋಬೇಕು. ಆವಾಗಲೇ ಮಸಾಲ ರೆಡಿ ಮಾಡ್ಕೊಳುವಾಗ ಹಾಕ್ಕೊಂಡಿದ್ದೆ, ಇವಾಗ ಮತ್ತೆ ಹಾಕ್ಕೊತಾ ಇದ್ದೀವಿ. ಮತ್ತು ಇದು ಬಿರಿಯಾನಿ ಮಸಾಲ ಪೌಡರ್ ಹಾಕ್ಕೊತಾ ಇದ್ದೀವಿ ನೋಡಿ. ಇದು ಹಾಕ್ಕೊಂಡಿದ ನಂತರ ಮತ್ತು ಮತ್ತು ನಾನು ನಿಮಗೆ ಇದು ಶಾಹಿ ಬಿರಿಯಾನಿ ಲಿಕ್ವಿಡ್ ಅದು ನಿಮಗೆ ತೋರಿಸಿದ್ದಿಲ್ಲ ಫ್ರೆಂಡ್ಸ್, ಸಾರಿ.
ಶಾಹಿ ಬಿರಿಯಾನಿ ಲಿಕ್ವಿಡ್
ಇದನ್ನು ಹಾಕ್ಕೋಬೇಕು ಡ್ರಾಪ್ಸ್. ನೋಡಿ, ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. ಅಂದರೆ ಬಿರಿಯಾನಿದು ಸ್ಮೆಲ್ ಚೆನ್ನಾಗಿ ಘಮ ಘಮ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಈ ಥರ ಇದು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕೊಂಡಿದ ನಂತರ ಸೇಮ್ ಇದೇ ಮೆಥಡಲ್ಲಿ ಇನ್ನೊಂದು ಸ್ಟೆಪ್ ಹಾಕ್ಕೋಬೇಕು. ನೋಡಿ, ಮತ್ತೆ ರೈಸ್ ಹಾಕ್ಕೊಂಡಿದ್ದೀನಿ, ಮತ್ತು ಇವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ನೋಡಿ ಮತ್ತೊಮ್ಮೆ ನಿಂಬೆಹಣ್ಣಿನ ರಸ, ಕೊತ್ತಂಬರಿ, ಪುದೀನ, ಈರುಳ್ಳಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಟು ಸೇಮ್ ಹೆಂಗೆ ಆವಾಗಲೇ ಹೇಗೆ ಹಾಕ್ಕೊಂಡಿದ್ದೀವಿ ಅದೇ ಥರ ಅವೇ ಸ್ಟೆಪ್ಪಲ್ಲಿ ಸೇಮ್ ಮೆಥಡಲ್ಲಿ ಹಾಕ್ಕೋಬೇಕು. ನೋಡಿ, ಇವೆಲ್ಲ ಹಾಕ್ಕೊಂಡಿದ್ದ ನಂತರ ಮತ್ತೆ ನಾವು ಪ್ಲೇಟ್ ಬಂದ್ ಮಾಡಿಬಿಟ್ಟು ದಮ್ ಮಾಡೋಕೆ ಇಡಬೇಕು ಫ್ರೆಂಡ್ಸು. ನೋಡಿ, ಈ ಥರ ಇಟ್ಟಿದ್ದೀವಿ. ಅದ್ರ ಮೇಲೆ ವಜ್ಜೆ ಏನಾದರೂ ಇಡಬೇಕಪ್ಪ ಅಂದರೆ ಮನೆಯಲ್ಲಿ ಕೊಡನೇ ಇಟ್ಬಿಟ್ಟಿದ್ದಾರೆ ನಮ್ಮ ಹಸ್ಬೆಂಡು. ನೋಡಿ, ತುಂಬಿದ ಕೊಡ ಇತ್ತದು. ಮತ್ತು ಅದು ದಮ್ ಆಗೋವರೆಗೆ ಇವಾಗ ನಾವು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು, ಮೊಸರು ಹಾಕಿಬಿಟ್ಟು ಮೊಸರು ಚಟ್ನಿ ರೆಡಿ ಮಾಡ್ಕೊತಾ ಇದ್ದೀವಿ. ಇದಕ್ಕೆ ನಾವು ಕಚುಂಬರ್ ಅಂತ ಹೇಳ್ತೀವಿ ನಮ್ಮ ಮನೆಯಲ್ಲಿ. ಇದು ರೆಡಿ ಆಯ್ತಲ್ಲ ಫ್ರೆಂಡ್ಸ್, ಇದು ಬಿರಿಯಾನಿನೂ ರೆಡಿ ಆಯಿತು ನೋಡಿ. ದಮ್ಗೆ ಇಟ್ಟಿದ್ದೀವಲ್ಲ ದಮ್ ಬಿರಿಯಾನಿ, ದಮ್ ಬಿರಿಯಾನಿ ರೆಡಿ ಆಯಿತು ಫ್ರೆಂಡ್ಸ್. ಸಖತ್ ಚೆನ್ನಾಗಿ ಸ್ಮೆಲ್ಲೂ ಬರ್ತಾಯಿದೆ, ಟೇಸ್ಟಿನೂ ಹಾಗೆ ಇರುತ್ತೆ. ನೋಡಿ, ಚಿಕನ್ ಬೆಂದಿದೆ ಇಲ್ಲ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಆಯಿತು ಫ್ರೆಂಡ್ಸ್, ದಮ್ ಬಿರಿಯಾನಿ ಮಾಡೋದು. ನಮ್ಮ ರೆಸಿಪಿ ನೋಡಿ ತೋರಿಸಿದ್ದೀನಿ, ನಾವು ಹೀಗೆ ಮಾಡೋದು ದಮ್ ಬಿರಿಯಾನಿ. ಮತ್ತು ಇಷ್ಟಾದ ನಂತರ ಫ್ರೆಂಡ್ಸ್, ಬಿರಿಯಾನಿ ರೆಡಿ ಆಗಿದ ನಂತರ ನೆಕ್ಸ್ಟ್ ನಾನು ಚಿಕನ್ ಪಕೋಡ ಮಾಡ್ಕೊತಾ ಇದ್ದೀನಿ. ಇದು ಬಿರಿಯಾನಿ ಮಾಡೋಕ್ಕಿಂತ ಮುಂಚೆನೇ ನಾನು ಮಸಾಲೆ ಎಲ್ಲ ಹಚ್ಚಿ ಇಟ್ಟಿದ್ದೆ ಚಿಕನ್ಗೆ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಇದು ಆಗಿದೆ. ಇವಾಗ ಎಣ್ಣೆನೂ ಬಿಸಿ ಆಗಿದೆ ಅಲ್ಲ, ಚಿಕನ್ ಹಾಕ್ಕೊತಾ ಇದ್ದೀನಿ, ಹಾಕಿದ್ದೀನಿ. ಇವಾಗ ಫ್ರೈ ಆಗ್ತಾಯಿದೆ ಫ್ರೆಂಡ್ಸು ಚೆನ್ನಾಗಿ. ಇದು ಕಲರ್ ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಚಿಕನ್ಗೆ, ಇಲ್ಲ ಆದ್ರೇನು ಫ್ರೈ ಆದ ನಂತರ ಕಲರ್ ಕರೆಕ್ಟಾಗಿ ಬರುತ್ತೆ ನೋಡಿ. ಹ್ಞೂ ಈ ಥರ ನೋಡಿ ಕಲರ್ ಚೇಂಜ್ ಆಗಿಬಿಟ್ಟಿದೆ ನೋಡಿ. ಫ್ರೈ ಹೆಂಗೆ ಹೆಂಗೆ ಆಗುತ್ತೋ ಹಂಗೆ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಇಷ್ಟು ಫ್ರೈ ಆದರೆ ಸಾಕು ಫ್ರೆಂಡ್ಸ್. ಇವಾಗ ತೆಗಿತಾ ಇದ್ದೀನಿ ನೋಡಿ. ಚಿಕನ್ ಬಿರಿಯಾನಿ ಜೊತೆಗೆ ಚಿಕನ್ ಪಕೋಡ ರೆಡಿ ಆಗ್ತಾಯಿದೆ ನೋಡಿ. ಇನ್ನೊಂದು ಟ್ರಿಪ್ ಹಾಕ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ ನಂತರ ಮತ್ತೆ ನೋಡಿ ನೋಡಿ ಇವಾಗ ಚಿಕನ್ ಪಕೋಡ ಅಂತೂ ರೆಡಿ ಆಯಿತು. ಚಿಕನ್ ಪಕೋಡ ಜೊತೆ ಇವಾಗ ನಮ್ಮ ದಮ್ ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದಮ್ ಬಿರಿಯಾನಿ, ಮೊಸರದು ಚಟ್ನಿ, ಕಚುಂಬರ್ ಮತ್ತು ಶಾವಿಗೆ ಪಾಯಸ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ನಾನು ದಮ್ ಬಿರಿಯಾನಿ ಮಾಡೋದಂತೂ ತೋರಿಸಿದ್ದೀನಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನಮ್ಮ ವ್ಲಾಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, please support me friends. Okay, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.